ಆರಾಮಾಗಿ ಕಾರ್ನಲ್ಲಿ ಕುತ್ಕೊಂಡು ಐಷಾರಾಮಿ ಹೋಟ್ಲಲ್ಲಿ ಊಟ ಮಾಡ್ತಾರೆ.
ಹ್ಮ್. ಹೌದು.
ನಾವೆಲ್ಲ ಏನು ಮಾಡ್ತೀವಿ?
ಹ್ಮ್.
ಬಸ್ಸು ಸಿಕ್ಕೋದಿಲ್ಲ, ಊಟನೂ ಇಲ್ಲ,
ಹಾ. ಹಾ.
ಮನೆ ಮೆಣ್ಕೊಂಡು ಸುಸ್ತಾಗಿ ಮನೆ ಬಿದ್ದಿರ್ತೀವಿ.
ಹೌದು.
ಮನೇಲಿ ಒಂದು ತುತ್ತು ಅನ್ನನೂ ಇರ್ತಿಲ್ಲ.
ಹೌದು.
ಆ ಥರ ಮುಂದೆ ನೀವು ಬದುಕುದನ್ನ ನೀವು ಕಲೀರಿ.
ಅವ್ನ ಉಪೇಂದ್ರ ಮೂವಿ ಒಂದು ಮಾ ಒಂದು ಇನ್ಫಾರ್ಮೇಶನ್ ಇರುತ್ತೆ. ಅದೇ ಜನ ಏನ್ ಗೊತ್ತಾ, ಅವನ ಎಂಕರೇಜ್ ಮಾಡಲ್ಲ.
ನೀವು ಬದುಕೋದು ನೀವು ಕಲೀರಿ ಅಷ್ಟೇ.
ಹಾ, ಅವ್ನು ರಿಯಾಲಿಟಿ ತೋರಿಸ್ತಾನೆ, ನಿಜ ತೋರಿಸ್ತಾ, ಅವ್ನು ಕೆಟ್ಟದ ಒಳ್ಳೇದ ನಿಜನೇ ಹೇಳ್ತಾನೆ.
ಅವನೇನು ಬದುಕುದು ನೀವೇ ಕಾಣಾಯ್ತೀರ.
ಹ್ಮ್, ಹೌದು. ಅಂತ ಡೈರೆಕ್ಟಾಗಿ ಬೈತಾನೆ.
ನಿಮ್ಮ ಅಂತ ಅಂತಾನೆ ನಿಮ್ಮ ಫ್ಯಾಮಿಲಿ ನೀವು ಚೆನ್ನಾಗಿರಿ, ಬೇರೆಯವ್ರ ವಿಚಾರಕ್ಕೆ ಹೋಗಬೇಡಿ.
ಹಾ.
ನೀವು ದುಡಿರಿ ತಿನ್ನಿ ಅಷ್ಟೇ.
ಹಾ. ಅಷ್ಟೇ.
ಅದು ಕನ್ನಡದಾಗಿದೆ.
ಕರೆಕ್ಟ್ ಇರುತ್ತೆ ಯು I.
ಅರ್ಥವಾಗಿಲ್ಲ ಅರ್ಥವಾಗಿಲ್ಲ ಅಂದರೆ ಅವ್ರು ತೋರಿಸ್ಬಿಡೋದು ಇವ್ರು ತೋರಿಸ್ಬಿಟ್ರೆ ಅರ್ಥವಾಗುತ್ತಾ?
ಹೌದು.
ಹಂಗೆ ಹಾಂ ನೆಕ್ಕಂಡು ಮಾಡ್ಬಿಟ್ಟ.
ನಮ್ಮ ದುಡ್ಡ ಹಾಳು ಮಾಡ್ತಾರೆ. <laughs>
ಯು ಉಪೇಂದ್ರ ಅವ್ರ ಬಗ್ಗೆ ನಿನ್ನ ಅಭಿಪ್ರಾಯ?
ಹಾಂ ಹೌದು, ಒಳ್ಳೆಯದನ್ನೇ ತೋರಿಸವ್ರೆ, ಅದು ಕೆಟ್ಟದ್ದನ್ನೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾ.
ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದು.
ಹ್ಞೂ
ನಿಮ್ಮ ಜೀವನ ನೀವು ಮಾಡಿ.
ಹಾ.
ಹ್ಞೂ
ಬೇರೆಯವ್ರ ಮಾತು ಅದು ಮಾತು ಇದು ಮಾತು, ಅವ್ರು ನೋಡೋಕೆ ಹೋಗೋದು ಇವ್ರು ನೋಡೋಕೆ ಹೋಗೋದು, ಕಾಲ ಕಳಿಬೇಡಿ.
ಹ್ಞೂ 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 ಹ್ಞೂ
ನಿಮ್ಮ ಸಂಸಾರ ನೋಡಿ, ತಾಯಿ ತಂದೆ ನೋಡಿ, ಅತ್ತೆ ಮಾವ ನೋಡಿ, ಹೆಂಡತಿ ಮಕ್ಕಳು ನೋಡಿ, ನೀವು ಸರಿಯಾಗಿ ದುಡಿ, ಒಳ್ಳೆ ಆಹಾರ ತಿನ್ಕೊಂಡು ದುಡಿ ಅಷ್ಟೇ.
ಹ್ಞೂ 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 ಉಪೇಂದ್ರ ಅವ್ರದ್ದು ಸಬ್ಜೆಕ್ಟು.
ಹಾಂ, ಊಟ ಮಾಡೋಕೆ ಸುಗ್ಗಿರವ
ಹ್ಞೂ.
ನೋಡ್ಬೇಕು, ಟೇಸ್ಟ್ ನೋಡ್ಬೇಕು.
ಏ ನಾನು ನಾನು ಅಂತಿರ್ತಾರೆ
ಅಪ್ಪ, ಅದೇನೆ ಇವಾಗ ಅದನ್ನೇ ಕೇಳೋಣ ಕೇಳೋಣ ಅಂತಿದ್ದೆ. ಹಂಗಾರೆ ಪಿಕ್ಚರ್ ನೀನು ನೋಡ್ತೀಯನ್ನೋ ಉಪೇಂದ್ರ ಅವ್ರ ಪಿಕ್ಚರ್?
ಹಂಡ್ರೆಡ್ ಪರ್ಸೆಂಟ್ ನೋಡೇ ನೋಡ್ತೀನಿ.
ಓ,
ಹಾಂ, ಎಲ್ಲ
ಹೌದಾ? ಹಾಂ
ಹುಣ ಬಿಟ್ಟವ್ರೆ ಹುಣ ಬಿಟ್ಟವ್ರೆ ಅಂತಲ್ಲ,
ಹಾಂ
ನಿನ್ಗೆ ಹುಳ ಬಿಟ್ಟಿರೋದು ನಿನ್ನ ಜೀವನ ಸರಿಯಾಗಲಿ ಅಂತ.
ಓಕೆ.
ಉಪೇಂದ್ರನಲ್ಲ, ನಿನ್ನ ಜೀವನಕ್ಕೆ ಹುಳ ಬಿಟ್ಟಿರೋದು, ನೀನು ಚೆನ್ನಾಗಿರು ನೈಟ್ನಲ್ಲಿ ಯಾರ ಕೈ ಕಳ್ಗಳು ಬಾ ಬದುಕಬೇಡ.
ಹ್ಞೂ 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 ಹ್ಞೂ
ಹತ್ತು ರೂಪಾಯಿ ಸಂಪಾದನೆ ಮಾಡೋದು ಬದುಕು ಕಷ್ಟ ಇದೆ.
ಹ್ಞೂ
ಅರ್ಧ ಟೀನಲ್ಲಿ ಫ್ರೆಂಡ್ ಆಯ್ತಾರೆ ವಿನ ಸಾವಿರ ರೂಪಾಯಿ ಕೊಟ್ಟು ಯಾರು ಫ್ರೆಂಡ್ ಆಗೋದಿಲ್ಲ.
ಹ್ಞೂ. ಆ ಏನೇನ ಏನ
ಹಾಂ,
ಏನೇನ ಇನ್ನೊಂದ್ಸಲ ಹೇಳು.
ಅರ್ಧ ಟೀ ಕೊಟ್ಟು ಫ್ರೆಂಡ್ ಆಗ್ತಾರೆ ವಿನ ಸಾವಿರ ರೂಪಾಯಿ ಕೊಟ್ಟು ಫ್ರೆಂಡ್ ಮಾಡ್ಕೋದಿಲ್ಲ.
ಓಕೆ, ಕರೆಕ್ಟ್, ಎಸ್.
ಏನು ಮಣಿ?
ಹಾಂ ಹಾಂ ಹಾಂ
ಹೌದು ಸರ್, ಕರೆಕ್ಟ್ ಸರ್.
ನಾನು ಉಪ್ಪಿನ ನನ್ನ ಜೊತೆ ಕಳಿಸೋಂಗಿಲ್ಲ ಹಂಗೆ ಕಣಮ್ಮ.
ಹಾಂ ಹಾಂ
ಅದೇನು ಅಂದ್ರೆ ನಮ್ ಜನ ಎಲ್ಲ ನೋಡ್ತಾರೆ
ಏನು ಸಾರು?
ಇದು ಬೇಳೆ ಸಾರು ಇದೆ ನೋಡಪ್ಪ.
ತಾತ, ನಮ್ ಜನ ಎಲ್ಲ ನೋಡ್ತಾರೆ, ನಮ್ಗೆಲ್ಲ ಗೊತ್ತು,
ಹಾಂ ಹಾಂ ಹಾಂ
ಹಾಂ,
ಅದೇ ನಾವೇನು ಮಾಡಲ್ಲ.
ಹಾಕೊಂಬಿಡಪ್ಪ.
ಇದೇನಮ್ಮ
ಹಾಂ, ಅದೇನೆ ಅದೇನೆ.
ನಂಚ್ಕೊಂತೀನಿ.
ನಂಚ್ಕೊಳ್ಳೋಕ್ಕೆ ಅಲ್ಲಿ ಚೋಚ ಇದೆ, ಕೊಟ್ಬಿಡು ತಾತನಿಗೆ. ಮಹಿ ಅಲ್ಲಿ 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 ಇದೆಯಲ್ಲ.
ತಂದ ಅದ್ ಮೆತ್ತಿಗಾಗ್ಬಿಟ್ಟೈತೆ.
ಹ್ಞೂ, ಹಂಗಾದ್ರೆ ಯಾವಾಗಪ್ಪ ಹೋಗೋದು ಉಪೇಂದ್ರ ಪಿಕ್ಚರ್ ನೋಡೋಕ್ಕೆ? ಪ್ರವೀಣ ಬರಬೇಕು.
ನಾನು ನಾನು ನಿನ್ನ ಗೈಡ್ ಮಾಡ್ತಿರ್ಬೇಕಾರೆ
ಓ ಓ
ಆ ಹಂಗಾರೆ ನೀನ್ ಉಪೇಂದ್ರ ಮೂವಿ ಅರ್ಥ ಮಾಡ್ಕೊಬಿಡ್ತೀಯ.
ಹಾಂ
ಹಂಗಾರೆ ಪ್ರವೀಣನ್ಗೋಸ್ಕರ ವೇಟಿಂಗ್.
ನನಗೆ ಅಮಿತಾಬ್ ಬಚ್ಚನ್, ಧರ್ಮೇಂದ್ರ, ಸಂಜೀವ್ ಕುಮಾರ್ ಶೋಲೆ ಪಿಕ್ಚರಲ್ಲಿ ಶೂಟಿಂಗ್ ಮಾಡಿಬಿಟ್ಟು ಕಲ್ಪನಾ ಥಿಯೇಟ್ರಿಗೆ ಬರ್ತಿದ್ರು.
ಹ್ಞೂ ಹ್ಞೂ ಹ್ಞೂ.